ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಶೇಷವಾದ ವಿಡಿಯೋಗೆ ಸ್ವಾಗತ. ಕಾಮಸೂತ್ರ ಎಂದರೆ ಕೇವಲ ಪ್ರಾಚೀನ ಗ್ರಂಥ ಮಾತ್ರವಲ್ಲ, ಇದು ಜೀವನ ಶೈಲಿ, ಆರೋಗ್ಯ ಮತ್ತು ಪ್ರೀತಿಯ ಕುರಿತಾದ ಅಪಾರ ಜ್ಞಾನವನ್ನು ಹೊಂದಿದೆ. ಈ ಗ್ರಂಥದಲ್ಲಿ ಆಹಾರಗಳ ಮಹತ್ವವನ್ನು ತೀವ್ರವಾಗಿ ವಿವರಿಸಲಾಗಿದೆ. ಈ ಆಹಾರಗಳು ನಮ್ಮ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯವನ್ನು ಸುಧಾರಿಸುವಲ್ಲಿ ಸಹಾಯ ಮಾಡುತ್ತವೆ ಮತ್ತು ಅಂತಹ ಆಹಾರಗಳನ್ನು ತೆಗೆದುಕೊಂಡರೆ ನಿಮಗೆ ಯಾವುದೇ ತೀವ್ರವಾದ ಔಷಧಿಗಳ ಅಗತ್ಯವಿಲ್ಲ. ಈ ವಿಡಿಯೋದಲ್ಲಿ ಕಾಮಸೂತ್ರದಲ್ಲಿ ಪ್ರಸ್ತಾಪವಾದ ಕೆಲವು ವಿಶೇಷ ಆಹಾರಗಳು ಮತ್ತು ಅವುಗಳ ಆರೋಗ್ಯ ಲಾಭಗಳ ಬಗ್ಗೆ ನಾವು ತಿಳಿಯಲು ಹೋಗುತ್ತಿದ್ದೇವೆ. ಇದು ನಿಮ್ಮ ಪ್ರೀತಿಯನ್ನು ಮತ್ತಷ್ಟು ಗಟ್ಟಿಯಾಗಿ ಕಟ್ಟಲು ಸಹಾಯ ಮಾಡುವಂತಹ ಮಾಹಿತಿಯಾಗಿದೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನೀವು ಇದರಿಂದ ಖಂಡಿತವಾಗಿಯೂ ಉಪಯೋಗ ಪಡೆಯುತ್ತೀರಿ. 1. ಕಾಮಸೂತ್ರದ ಆಹಾರ ತತ್ವಗಳು. ಕಾಮಸೂತ್ರದಲ್ಲಿ ಪ್ರಸ್ತಾಪಿಸಿದ ಆಹಾರಗಳು ಕೇವಲ ಶಾರೀರಿಕ ಶಕ್ತಿ ನೀಡುವುದಲ್ಲದೆ ಮನಸ್ಸಿನ ಶಾಂತಿ ಮತ್ತು ಆನಂದವನ್ನು ಒದಗಿಸುತ್ತವೆ. ಈ ಆಹಾರಗಳು ದೇಹದ ಜೀವಶಕ್ತಿ ಹೆಚ್ಚಿಸಲು, ರಕ್ತ ಸಂಚಾರ ಸುಧಾರಿಸಲು ಮತ್ತು ಹಾರ್ಮೋನ್ಗಳ ಸಮತೋಲನವನ್ನು ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತವೆ. 2. ಶಕ್ತಿವರ್ಧಕ ಆಹಾರಗಳ ಅವಶ್ಯಕತೆ. ಈ ಆಹಾರಗಳು ನಿಮ್ಮ ದೈನಂದಿನ ಜೀವನದಲ್ಲಿ ಶಕ್ತಿಯುತತೆಯನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರವಹಿಸುತ್ತವೆ. ವಯಾಗ್ರಾ ಅಥವಾ ತೀವ್ರವಾದ ಔಷಧಿಗಳ ಅವಲಂಬನೆಯಿಂದ ತಪ್ಪಿಸಿಕೊಳ್ಳಲು ಈ ಪ್ರಾಕೃತಿಕ ಆಹಾರಗಳು ಉತ್ತಮ ಆಯ್ಕೆಯಾಗಬಹುದು. 3. ಕಾಮಸೂತ್ರದಲ್ಲಿ ಪ್ರಸ್ತಾಪವಾದ ಆಹಾರಗಳ ಪಟ್ಟಿ. ಬಾದಾಮಿ, ಆಲ್ಮಂಡ್ಸ್. ಬಾದಾಮಿಗಳನ್ನು ಪ್ರತಿದಿನ ಸೇವಿಸಿದರೆ ಶಕ್ತಿಯ ಮಟ್ಟವನ್ನು ಹೆಚ್ಚಿಸುತ್ತದೆ. ದೇಹದ ಬಲಗೊಳಿಸುವಂತಹ ಪ್ರೋಟೀನ್ಗಳು ಮತ್ತು ಒಮೆಗಾ ವ್ಯವಕಲನ 3 ಫ್ಯಾಟಿ ಆಸಿಡ್ಸ್ಗಳನ್ನು ಒದಗಿಸುತ್ತದೆ. ಹಾಲು ಮತ್ತು ಹಾಲು ಉತ್ಪನ್ನಗಳು. ಹಾಲು ಹಾಗೂ ಹಾಲಿನ ಉತ್ಪನ್ನಗಳು ಹಾರ್ಮೋನ್ಗಳ ಸಮತೋಲನವನ್ನು ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತವೆ. ಕೌಟುಂಬಿಕ ಜೀವನವನ್ನು ಮಧುರವಾಗಿಟ್ಟುಕೊಳ್ಳಲು ಇದು ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಋತುಹುಣ್ಣಿಮೆ ಹಣ್ಣುಗಳು, ಸೀಸನಲ್ ಫ್ರೂಟ್ಸ್. ಕೇವಲ ಶರೀರದ ಶಕ್ತಿ ಹೆಚ್ಚಿಸುವುದಲ್ಲದೆ ಇದು ಮನಸ್ಸಿನ ತಾಜಾ ಸ್ಥಿತಿಯನ್ನು ನೀಡುತ್ತದೆ. ಮುಖ್ಯವಾಗಿ ಎಪಲ್, ಕಲ್ಲಂಗಡಿ ಮತ್ತು ಕಿತ್ತಳೆ ಹಣ್ಣುಗಳನ್ನು ಪ್ರಸ್ತಾಪಿಸಲಾಗಿದೆ. ಗೋಧಿಹಿಟ್ಟು, ಹೋಲ್ ವೀಟ್. ಗೋಧಿಯ ಹುಟ್ಟು ಮತ್ತು ರೊಟ್ಟಿ ನಮ್ಮ ದೇಹಕ್ಕೆ ಅತ್ಯುತ್ತಮ ಶಕ್ತಿ ನೀಡುತ್ತದೆ. ಶ್ರೇಷ್ಠ ಶ್ರಾಮಿಕ ಕಾರ್ಯದ ಮಟ್ಟವನ್ನು ಹೆಚ್ಚಿಸುವ ಸಾಮರ್ಥ್ಯ ಇದೆ. ಔಷಧೀಯ ದ್ರವ್ಯಗಳು, ಹರ್ಬ್ಸ್ ಅಂಡ್ ಸ್ಪೈಸಸ್. ಮಾದಕೀಯ ಆಹಾರಗಳು, ಉದಾ ಕೆಂಪು ಮೆಣಸು, ಏಲಕ್ಕಿ, ಜಾಜಿಕೆ ಮತ್ತು ಲವಂಗ. ಇವು ಉತ್ಕೃಷ್ಟ ಆಹಾರ ಪ್ರಮಾಣವನ್ನು ಹೆಚ್ಚಿಸುವುದಲ್ಲದೆ ನಿಮ್ಮ ದೇಹವನ್ನು ಆರೋಗ್ಯಕರವಾಗಿ ಕಾಪಾಡುತ್ತವೆ. 4. ಆಹಾರ ಸೇವನೆಗೆ ಸೂಕ್ತ ಸಮಯ.
ಹೀಗೆ ಪ್ರಸ್ತಾಪಿಸಿದ ಆಹಾರವನ್ನು ಸೇವಿಸುವ ಸರಿಯಾದ ಸಮಯವು ನಿಮ್ಮ ಶಕ್ತಿ ಮಟ್ಟವನ್ನು ಹೆಚ್ಚಿಸುತ್ತದೆ. ಪ್ರಾತಃ ಕಾಲ, ಮಧ್ಯಾಹ್ನ ಮತ್ತು ರಾತ್ರಿ ಯಾವ ಆಹಾರ ಸೇವನೆಗೆ ಸೂಕ್ತವೋ ವಿವರವಾಗಿ ತಿಳಿಸಲಾಗಿದೆ. 5. ಡೈಯಟ್ ಪ್ಲಾನ್. ನಿಮ್ಮ ದಿನನಿತ್ಯದ ಆಹಾರ ಪಟ್ಟಿ ಹೇಗಿರಬೇಕು? ಪ್ರಭಾತ ಉಪಾಹಾರದಲ್ಲಿ ಬಾದಾಮಿ ಮತ್ತು ಹಾಲು. ಮಧ್ಯಾಹ್ನ ಹಸಿರು ತರಕಾರಿಗಳನ್ನು ಒಳಗೊಂಡ ಸ್ತರದ ಪಲಾವ್ ಅಥವಾ ಚಪಾತಿ. ರಾತ್ರಿ ಹೊತ್ತು ಹಸಿರು ಪಚನಕೋಶದ ತರಕಾರಿ ಅಥವಾ ಲತು ಹುಣ್ಣಿಮೆ ಹಣ್ಣು. 6. ಆರೋಗ್ಯ ಮತ್ತು ಮನೋವೃತ್ತಿ. ದೇಹ ಹಾಗೂ ಮನಸ್ಸು ಪ್ರೀತಿಯಲ್ಲಿ ಜೊತೆಯಾಗಿರುವುದು ಮುಖ್ಯ. ಈ ಆಹಾರಗಳು ನಿಮ್ಮ ಮನಸ್ಸಿಗೆ ಶಾಂತಿ, ತೃಪ್ತಿ ಮತ್ತು ನಂಬಿಕೆ ತರುತ್ತವೆ. 7. ವೈಜ್ಞಾನಿಕ ದೃಷ್ಟಿಕೋನ. ಈ ಆಹಾರಗಳಲ್ಲಿ ಇರುವ ಪೋಷಕಾಂಶಗಳು ಶರೀರದಲ್ಲಿ ರಕ್ತ ಸಂಚಾರವನ್ನು ಸುಧಾರಿಸುತ್ತವೆ. ಈಜಾದ ರೀತಿಯ ಆಹಾರ ಸೇವನೆ ಮುಗುಚುವ ಶ್ರೇಷ್ಠವಾದ ಪರಿಣಾಮವನ್ನು ಉಂಟುಮಾಡುತ್ತದೆ. ಇನ್ನಷ್ಟು ಶಕ್ತಿವರ್ಧಕ ಆಹಾರಗಳು ಕಾಮಸೂತ್ರ ಮತ್ತು ಆಯುರ್ವೇದದ ಪ್ರಕಾರ. 1. ಖೇಜೂರ ಡೇಟ್ಸ್. ಖೇಜೂರಗಳು ಶಕ್ತಿಯ ಮೂಲವೆಂದು ಪರಿಗಣಿಸಲಾಗುತ್ತದೆ. ಇದು ರಕ್ತ ಸಂಚಾರವನ್ನು ಸುಧಾರಿಸುತ್ತದೆ ಮತ್ತು ದೇಹಕ್ಕೆ ತಕ್ಷಣದ ಶಕ್ತಿ ಒದಗಿಸುತ್ತದೆ. 2. ತುಪ್ಪ ಘೀ. ತುಪ್ಪ ದೇಹದ ಹಾರ್ಮೋನ್ಗಳು ಮತ್ತು ಶಕ್ತಿಯ ಸ್ರಾವವನ್ನು ಹೆಚ್ಚಿಸಲು ಸಹಾಯಕವಾಗಿದೆ. ಪ್ರತಿದಿನ ಆಹಾರದ ಜೊತೆ 1 ಚಮಚ ತುಪ್ಪ ಬಳಸುವುದು ಉತ್ತಮ. 3. ಅತಿಮಧುರ ಹಣ್ಣುಗಳು ಸ್ವೀಟ್ ಫ್ರೂಟ್ಸ್. ಉದಾ: ಬಾಳೆಹಣ್ಣು, ಆಪಲ್ ಮತ್ತು ದ್ರಾಕ್ಷಿ. ಇವು ಎನರ್ಜಿ ಬೂಸ್ಟರ್ ಆಗಿ ಕಾರ್ಯನಿರ್ವಹಿಸುತ್ತವೆ ಮತ್ತು ದೈಹಿಕ ದೌರ್ಬಲ್ಯವನ್ನು ಕಡಿಮೆ ಮಾಡುತ್ತವೆ. 4. ಕಡಲೆಕಾಯಿ ಪೀನಟ್ಸ್. ಕಡಲೆಕಾಯಿಯಲ್ಲಿ ಪ್ರೋಟೀನ್ ಮತ್ತು ಒಮೆಗಾ ವ್ಯವಕಲನ 3 ಫ್ಯಾಟಿ ಆಸಿಡ್ಸ್ ಹೆಚ್ಚು ಲಭ್ಯ. ಇದು ಶಕ್ತಿ ಹೆಚ್ಚಿಸಲು ಉತ್ತಮ. 5. ಗೋಡಂಬಿ ಕ್ಯಾಶ್ಯೂ ನಟ್ಸ್. ಗೋಡಂಬಿ ದೇಹದ ಬಲವರ್ಧನೆ ಮತ್ತು ಮಾನಸಿಕ ಶಕ್ತಿಗೆ ಸಹಾಯ ಮಾಡುತ್ತದೆ. ಇದರಲ್ಲಿ ಹೆಚ್ಚಿನ ಶಕ್ತಿವರ್ಧಕ ಗುಣವಿದೆ. 6. ಜೀರಿಗೆ ಜಲ ಕ್ಯೂಮಿನ್ ವಾಟರ್. ಜೀರಿಗೆ ನೀರು ರಕ್ತವನ್ನು ಶುದ್ಧೀಕರಿಸಿ ದೇಹವನ್ನು ತಾಜಾ ಇಡುತ್ತದೆ. ಇದನ್ನು ಪ್ರತಿದಿನ ಪ್ರಭಾತದಲ್ಲಿ ಸೇವನೆ ಮಾಡಬಹುದು. 7. ಹುಣಸೆಹಣ್ಣು ಟ್ಯಾಮರಿಂಡ್. ಇದರಲ್ಲಿ ವಿಟಾಮಿನ್ ಸಿ ಹೆಚ್ಚಿದ್ದು ದೇಹದ ಹಾರ್ಮೋನ್ಗಳನ್ನು ಸಕ್ರಿಯಗೊಳಿಸುತ್ತದೆ. ಚಟುವಟಿಕೆ ಹೆಚ್ಚಿಸಲು ಇದು ಸಹಕಾರಿಯಾಗುತ್ತದೆ. 8. ಮೆಂತ್ಯೆ ಫೆನುಗ್ರೀಕ್ ಸೀಡ್ಸ್. ಮೆಂತ್ಯೆ ಕಾಳುಗಳು ದೇಹದ ಮೆಟಾಬಾಲಿಸಂ ಅನ್ನು ಸುಧಾರಿಸುತ್ತದೆ. ಬಲವರ್ಧಕ ಪೇಯದಂತೆ ಉಪ್ಪು ನೀರು ಅಥವಾ ಹಾಲಿನಲ್ಲಿ ಮಿಕ್ಸ್ ಮಾಡಬಹುದು. 9. ತೆಂಗಿನಕಾಯಿ ಕೋಕೋನಟ್. ತೆಂಗಿನ ತೊಳೆ, ತೆಂಗಿನ ಹಾಲು ಅಥವಾ ತೆಂಗಿನ ಎಣ್ಣೆ ದೇಹದ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಇದು ಪ್ರಾಚೀನ ಕಾಲದಿಂದ ಶಕ್ತಿದಾಯಕ ಆಹಾರವಾಗಿದೆ. 10. ಗರ್ಭಧಾನ್ಯಗಳು ಸ್ಪ್ರೌಟ್ಸ್. ಮೂಳೆಗೆ ಮತ್ತು ಸ್ನಾಯುಗಳಿಗೆ ಬೇಕಾದ ಪ್ರೋಟೀನ್ಗಳು ಮತ್ತು ತಾಜಾತನವನ್ನು ಒದಗಿಸುತ್ತವೆ. ಬೆಳೆದ ಕಡ್ಲೆ ಅಥವಾ ಹುರುಳಿಯ ಹುರುಳೆಯನ್ನು ದಿನನಿತ್ಯ ಸೇವಿಸಬಹುದು. 11. ಶೇಂಗಾ ಎಣ್ಣೆ ಗ್ರೌಂಡ್ನಟ್ ಆಯಿಲ್.
ಇದು ಉತ್ತಮ ಕೊಬ್ಬಿನ ಆಮ್ಲಗಳನ್ನು ಹೊಂದಿದ್ದು ಶಕ್ತಿಯ ಮಟ್ಟವನ್ನು ಸುಧಾರಿಸುತ್ತದೆ. ಆಹಾರವನ್ನು ಈ ಎಣ್ಣೆ ಬಳಸಿ ತಯಾರಿಸುವುದು ಉತ್ತಮ. 12. ಅರಿಶಿನ, ಟರ್ಮೆರಿಕ್. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಮತ್ತು ಶರೀರದ ಶಕ್ತಿ ವೃದ್ಧಿಸಲು ಕಾಫಿ ಅಥವಾ ಹಾಲಿನಲ್ಲಿ ಅರಿಶಿನ ಸೇರಿಸಬಹುದು. 13. ಹಸಿರು ತರಕಾರಿಗಳು, ಲೀಫಿ ಗ್ರೀನ್ಸ್. ಪಾಲಕ್, ಮೆಂತ್ಯೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಶಕ್ತಿಯನ್ನು ಹೆಚ್ಚಿಸಬಲ್ಲವು. ಹಸಿರು ತರಕಾರಿಗಳು ದೇಹಕ್ಕೆ ಲೋಹ ಮತ್ತು ವಿಟಾಮಿನ್ಗಳನ್ನು ಪೂರೈಸುತ್ತವೆ. 14. ಮೆಣಸು, ಬ್ಲ್ಯಾಕ್ ಪೆಪ್ಪರ್. ಇದು ಪಚನಶಕ್ತಿಯನ್ನು ಉತ್ತಮಗೊಳಿಸಿ ದೇಹದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಬಿಸಿ ಪೇಯಗಳಲ್ಲಿ ಸೇರಿಸಬಹುದು. 15. ಅಂಜೂರ, ಫಿಗ್ಸ್. ಪ್ರಾಚೀನ ಕಾಲದಿಂದ ಶಕ್ತಿವರ್ಧಕ ಹಣ್ಣು ಎಂದು ಕರೆಸಿಕೊಳ್ಳುತ್ತದೆ. ಇದು ದೇಹದ ರಕ್ತ ಸಂಚಾರವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. 16. ಕೋಸುಗಡ್ಡೆ, ಬ್ರಾಕೊಲಿ. ಈ ಸಸ್ಯದಲ್ಲಿ ಸಸ್ಯಾಹಾರ ಪ್ರೋಟೀನ್ಗಳು ಹೆಚ್ಚಾಗಿ ಲಭ್ಯವಿವೆ. ಇದು ದೇಹವನ್ನು ಶಕ್ತಿವಂತವಾಗಿಡುತ್ತದೆ. 17. ಅಣಬೆ, ಮಶ್ರೂಮ್ಸ್. ಪ್ರೋಟೀನ್ ಮತ್ತು ಆಂಟಿಆಕ್ಸಿಡೆಂಟ್ಸ್ಗಳಿಂದ ಭರಿತವಾಗಿದೆ. ಇದು ದೇಹದ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಚಟುವಟಿಕೆಯನ್ನು ಸುಧಾರಿಸುತ್ತದೆ. 18. ಮೆಣಸಿನಕಾಯಿ, ಚಿಲೀಸ್. ಶರೀರದಲ್ಲಿ ರಕ್ತ ಸಂಚಾರವನ್ನು ಸುಧಾರಿಸುವಲ್ಲೂ ದೇಹದ ಆನಂದ ಹಾರ್ಮೋನ್ಗಳ ಸ್ರಾವವನ್ನು ಪ್ರೇರೇಪಿಸುವಲ್ಲೂ ಉತ್ತಮ. ಇವುಗಳನ್ನು ದಿನನಿತ್ಯದ ಆಹಾರದಲ್ಲಿ ಸೇರಿಸಿಕೊಳ್ಳಿ. ಇದು ದೈಹಿಕ, ಮಾನಸಿಕ ಆರೋಗ್ಯವನ್ನು ಸುಧಾರಿಸಲಿದೆ ಮತ್ತು ನಿಮ್ಮ ಪ್ರೀತಿಯ ಸಂಬಂಧವನ್ನು ಇನ್ನಷ್ಟು ಮಧುರವಾಗಿಸಲಿದೆ. ಈಗ ನೀವು ಕಾಮಸೂತ್ರದಲ್ಲಿ ಪ್ರಸ್ತಾಪಿಸಿದ ಆಹಾರಗಳ ಬಗ್ಗೆ ತಿಳಿದುಕೊಂಡಿದ್ದೀರಿ. ಆರೋಗ್ಯಕರ ಜೀವನ ಶೈಲಿಗೆ ಈ ಆಹಾರಗಳನ್ನು ನಿಮ್ಮ ದಿನನಿತ್ಯದ ಜೀವನದಲ್ಲಿ ಸೇರ್ಪಡೆ ಮಾಡಿ. ವಯಾಗ್ರಾದಂತಹ ಔಷಧಿಗಳಿಗೆ ಮೊರೆ ಹೋಗುವುದಕ್ಕಿಂತ ಈ ಪ್ರಾಕೃತಿಕ ಮತ್ತು ಸುಲಭವಾಗಿ ಲಭ್ಯವಿರುವ ಆಹಾರವನ್ನು ಅನುಸರಿಸಿ ಉತ್ತಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಹೊಂದಿ. ಈ ವಿಷಯವು ನಿಮಗೆ ಉಪಯುಕ್ತವಾಗಿದೆ ಎಂಬ ಭರವಸೆ ನಮಗೆ ಇದೆ. ಇದನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಪ್ರತಿಕ್ರಿಯೆಗಳನ್ನು ಕಾಮೆಂಟ್ ವಿಭಾಗದಲ್ಲಿ ತಿಳಿಸಿ. ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಶೀಘ್ರದಲ್ಲೇ ನಿಮ್ಮ ಮುಂದೆ ಬರುತ್ತೇವೆ. ನಿಮ್ಮ ದಿನದ ರಿಮೈಂಡರ್: ಆರೋಗ್ಯಕರ ಆಹಾರಗಳನ್ನು ಸೇವಿಸಿ, ನಿಮ್ಮ ಜೀವನ ಶೈಲಿಯನ್ನು ಆನಂದಕರವಾಗಿರಿಸಿ. ಧನ್ಯವಾದಗಳು. ನಿಮ್ಮ ಪ್ರೀತಿಯ ಚಾನೆಲ್ time pass Adda.